ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಕಾಗದ ಹರಿದು ಸ್ಪೀಕರ್ ರತ್ತ ಎಸೆದ ಹಿನ್ನೆಲೆ ಅಶಿಸ್ತಿನ ವರ್ತನೆ ತೋರಿದ 7 ಕಾಂಗ್ರೆಸ್ ಸಂಸದರ ಅಮಾನತು. ಅಧಿವೇಶನದ ಉಳಿದ ಅವಧಿಗೆ ಇವರಿಗಿಲ್ಲ ಪ್ರವೇಶ. ಭಾರತ ಪ್ರಗತಿಗೆ ಬೂಸ್ಟ್, ಇಂಡಿಯಾ- ಅಮೆರಿಕಾ ಡೀಲ್, ರೈತರ ಹಿತ ಕಾಯ್ದುಕೊಳ್ಳಲಾಗಿದೆ ಎಂದ ಕೇಂದ್ರ ಸರ್ಕಾರ. ಸದ್ಯದಲ್ಲೇ ಜಂಟಿಹೇಳಿಕೆ ಬಿಡುಗಡೆ, ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್. ಕರ್ನಾಟಕಕ್ಕೆ 63,049 ಕೋಟಿ ರೂಪಾಯಿ ಕೇಂದ್ರ. 2014ರಿಂದ 2026ರ ಅವಧಿಯಲ್ಲಿ 3.89 ಕೋಟಿ ರೂಪಾಯಿ ತೆರಿಗೆ ಹಂಚಿಕೆ. 230 ವರ್ಷ ಬಳಿಕ ಮತ್ತೆ ನಡೆದ ಕೇರಳದ ಮಹಾಕುಂಭ ಮೇಳ. ನೀಲನದಿ ತಟದಲ್ಲಿ ಮಹಾಮಾಘದ ಪವಿತ್ರ ನೀಲಾರತಿ ವೈಭವ. ಅಂಡರ್-19 ವಿಶ್ವಕಪ್ ಇಂದು ಭಾರತದ ವಿರುದ್ಧ ಅಫ್ಘಾನ್ ಸೆಮೀಸ್. ದಾಖಲೆಯ 10ನೇ ಫೈನಲ್ ಮೇಲೆ ಭಾರತ ಕಣ್ಣು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ತೈಲ ಅನಿಲ ಉದ್ಯಮದಿಂದ ಸಕ್ಷಮ್ 2026 ಇಂಧನ ಉಳಿತಾಯ ಅಭಿಯಾನ. ಸುಸ್ಥಿರ ಅಭಿವೃದ್ಧಿ, ಪರಿಸರ ರಕ್ಷಣೆಗಾಗಿ ಇಂಧನ ಸಂರಕ್ಷಣೆ ಅಗತ್ಯ, ಕೆಎಚ್ ಮುನಿಯಪ್ಪ. ಜಿಬಿಎ ಚುನಾವಣೆ, ಬ್ಯಾಲೆಟ್ ಬದಲು ಇವಿಎಂ ಬಳಸಲು ಜನರ ಒತ್ತಡ. ಇವಿಎಂ ಅನ್ನೇ ಬಳಸಲು ಚುನಾವಣಾ ಆಯೋಗಕ್ಕೆ ಸಂಘ ಸಂಸ್ಥೆ ಒತ್ತಾಯ. ಅತಿಯಾದ ತೀರ್ಪು ವಿಳಂಬ ಅಭ್ಯಾಸ ನಿಲ್ಲಲಿ, ಹೈಕೋರ್ಟ್ಗಳ ಬಗ್ಗೆ ಸುಪ್ರೀಂ ಅಭಿಮತ, ಮೌಖಿಕ ಆದೇಶಕ್ಕೆ ಅಸಮಾಧಾನ. ಇಂದು ವಿಶ್ವ ಕ್ಯಾನ್ಸರ್ ದಿನ. ಕ್ಯಾನ್ಸರ್ ರಹಿತ ಸಮಾಜ ನಿರ್ಮಿಸಲು ಕಿದ್ವಾಯಿ ಸ್ಮಾರಕ ಗ್ರಂಥಿ ಸಂಸ್ಥೆ ಶ್ರಮ. ವರ್ಷಕ್ಕೆ 22,000 ಕ್ಯಾನ್ಸರ್ ಪ್ರಕರಣ ಪತ್ತೆ. ಟ್ರಂಪ್ ಎಫೆಕ್ಟ್ ಮಾರುಕಟ್ಟೆಯಲ್ಲಿ ಹಬ್ಬ. ಸೆನ್ಸೆಕ್ಸ್ 2072 ಅಂಕ, ನಿಫ್ಟಿ 639 ಅಂಕ ಜಂಪ್. ಭಾರತ ಯುಎಸ್ ವ್ಯಾಪಾರ ಒಪ್ಪಂದದಿಂದ ಉತ್ತೇಜನ.